Hi everyone, welcome back to my channel. ಹೆಂಗಿದ್ರಿ ಎಲ್ಲರೂ? I hope ಆರಾಮಿದ್ದೀರ ಅಂತ ಅನ್ಕೋತೀನಿ ನೋಡ್ರಿ. ಮುಂಜಾನೆ ನಮ್ಮ ಅಮ್ಮ ಸ್ಕೂಲಿಗೆ ಹೋದೋಳ್ರಿ. ಇವತ್ತು ಹೋಗಲ್ಲಂತ ಭಾಳ ಹಠ ಮಾಡತ್ತಿದ್ದಳು. ಸೊ ಅಂದ್ರೂ ಹೆಂಗಾರ ನಂಬಿಸಿ ಕಳಿಸ್ಬಿಟ್ಟಿನಿ ನೋಡ್ರಿ ಸ್ಕೂಲಿಗೆ. ಯಾಕೋ ಇವತ್ತು ಮೂಡ್ ಚೇಂಜ್ ಆಗಿತ್ತು ರೀ ಯಾಕಿನ್ನು. ಸೊ ಅದಕ್ಕೆ ಅವಲ್ಲ ಅಂತ ಕುಂತಿದ್ದೋಳ್ರಿ. ಸೊ ಬೇಡ, ನಾಳೆ ಸಂಡೇ ಅದ, ನಾಳೆ ಮನೆಗೆ ಇರಕತ್ತಿ, ಇವತ್ತು ಹೋಗ ಅಂತಂದು ಆಕೆ ಕಳ್ಸೀನಿ ನೋಡ್ರಿ. ಈಗ ನಾನು ಈಗ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಸೊ ಇವತ್ತು ನಾನು ಮೊನ್ನೆ ಮೀಶೋನಾಗ ಒಂದು ಸ್ಯಾರಿ ತರಿಸಿದ್ದೆ ರೀ. ಆ ಸ್ಯಾರಿ ಇವತ್ತು ಬಂದದ ನೋಡ್ರಿ. ಆ ಸ್ಯಾರಿ ಹೆಂಗದಂತ ನಿಮ್ಮ ಜೊತೆ ನಾ ತೋರಿಸ್ತೀನಿ ರೀ. ಹೆಂಗದಂತ ಕ್ವಾಲಿಟಿ ಮತ್ತು ಕಲರ್ ಎಲ್ಲ ನಿಮ್ಮ ಜೊತೆ ತೋರಿಸ್ತೀನಿ ನೋಡ್ರಿ. ಈಗ ಓಪನ್ ಮಾಡೀನಿ ರೀ ನಾ ಈಗ ಮುಂಚೆ ನೋಡ್ರಿ. ಇದೇ ಅದು ಸ್ಯಾರಿ ರೀ. ಬೇಬಿ ಪಿಂಕ್ ಮತ್ತು ಗ್ರೀನ್ ಬಾರ್ಡ್ರ್ ಬಂದದ್ರಿ ಇದಕ್ಕೆ. ಸ್ಯಾರಿ ಸೂಪರ್ ಆಗದ ನೋಡ್ರಿ. ಸ್ಯಾರಿ ಅಂತೂ ಸೂಪರ್ ಅದ ರೀ. ನೋಡ್ರಿ ನಂಗೆ ಹೆಂಗೆ ಕಾಣಕತ್ತದ. ನಂಗಂತೂ ಈ ಕಲರ್ ಭಾಳ ಇಷ್ಟ ಆಯ್ತು ರೀ. ಸ್ಯಾರಿನೂ ಸೂಪರ್ ಅದ ರೀ ಕ್ವಾಲಿಟಿ ವೈಸ್. ಈ ಸ್ಯಾರಿ ಅಂಡರ್ ಸೆವೆನ್ ಹಂಡ್ರೆಡ್ನಾಗೆ ಅದ ರೀ. ಸೊ ಪ್ರೈಸ್ ವೈಸ್ ನೋಡಿದ್ರೆ ಸರಿಯಾಗದ ರೀ. ಸ್ಯಾರಿ ಇಷ್ಟ ಆಯಿತು ನಂಗಂತೂ ನೋಡ್ರಿ. ಸ್ಯಾರಿ ಮೀಶೋನಾಗ ಆರ್ಡರ್ ಮಾಡಿದ್ದು ರೀ ಈ ಸ್ಯಾರಿನ. ಸೂಪರ್ ಆಗದ ರೀ. ಕಲರ್ ಕಾಂಬಿನೇಷನ್ ಅಂತೂ ನಂಗೆ ಭಾಳ ಇಷ್ಟ ಆಯ್ತು ರೀ ಈ ಕಲರ್. ಸೊ ಇದಾಯ್ತು ಇವತ್ತಿನ ಪ್ರಾಡಕ್ಟ. ಸೊ ಇವತ್ತು ನಾ ನಿಮ್ಮ ಜೊತೆ ಒಂದು ರೆಸಿಪಿ ಶೇರ್ ಮಾಡ್ಕೋಬೇಕಲ್ಲತ್ತೀನಿ ರೀ. ಈ ಎಗ್ಸ್ ಬಾಯ್ಲ್ಡ್ ಎಗ್ ಸುಕ್ಕ ಮತ್ತು ಚಪಾತಿ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತಲತ್ತೀನಿ ನೋಡಿರಿ. ಬರ್ರಿ, ಈಗ ಯಾವ ರೀತಿ ಎಗ್ ಸುಕ್ಕ ಮಾಡ್ಕೋಬೇಕಂತ ನೋಡೋಣ ಬರ್ರಿ. ನೋಡ್ರಿ, ನಾ ಇಲ್ಲಿ ಒಂದು ಪ್ಲೇಟ್ನಾಗ ಗೋಧಿ ಹಿಟ್ಟು ತೊಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಸ್ವಲ್ಪ ಸ್ವಲ್ಪ ನೀರು ತೊಗೊಂಡು ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಬಂದ ಕರೆಕ್ಟಾಗಿ ಬರ್ತದೆ ರೀ. ಇಲ್ಲಾಂದ್ರೆ ನೀರು ಜಾಸ್ತಿ ಆಗ್ತಾವೆ ಮತ್ತು ಹಿಟ್ಟು ಹಾಕೋಬೇಕಾಗ್ತದೆ. ನೋಡ್ಕೊಂಡು ನೀವು ಕಲ್ಸ್ಕೊರಿ ಹಿಟ್ಟನ್ನ. ಸೊ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಂಡ್ರಿ ಚಲೋ ಹೊತ್ನಾಗ. ಚಪಾತಿ ಹಿಟ್ಟು ಈಗ ರೆಡಿ ಆಯಿತು. ಇದಕ್ಕೆ ನಾ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ರೆಸ್ಟ್ ಮಾಡಕ್ಕೆ ಬಿಡ್ತೀನಿ ನೋಡಿರಿ ಹಿಟ್ಟಿಗೆ. ಈ ಕಡೆ ಒಂದು ಬೊಗಣೆಯಾಗ ಸ್ವಲ್ಪ ನೀರು ತೊಗೊಂಡು ಅದಕ್ಕೆ ಒಂದು ಐದು ಎಗ್ನ ನಾ ಬಾಯ್ಲ್ ಮಾಡ್ಕೊಳಕ್ಕೆ ಇಲ್ಲಿ ಗ್ಯಾಸ್ ಮೇಲೆ ಇಡ್ಲಕತ್ತೀನಿ ನೋಡಿರಿ. ಎಗ್ ಬಾಯ್ಲ್ ಆಗೋವರೆಗೂ ಚಪಾತಿ ಮಾಡ್ಕೋಬೇಕಂತ ಹೇಳಿ ಈಗ ಇಲ್ಲಿ ಹಿಟ್ಟು ನಾದ್ಕೊಲತ್ತೀನಿ ರೀ. ಕಲ್ ಮೇಲೆ ಹಾಕಿ ಸ್ವಲ್ಪ ನಾದ್ಕೊಂಡಾದ ನಂತರ ಎಲ್ಲನೂ ಉಂಡೆ ಕಟ್ಕೊಂಡು ಬಿಟ್ಟು ನೋಡಿರಿ. ಆಮೇಲೆ ಈಗ ಇಲ್ಲಿ ಒಂದು ಉಳಿ ತೊಗೊಂಡು ಅದಕ್ಕೆ ಹಿಟ್ಟು ಹಾಕಿ ಮತ್ತು ಎಣ್ಣೆ ಹಚ್ಚಿ ಸ್ವಲ್ಪ ಹಿಟ್ಟು ದೊಡ್ಡ ಮಾಡ್ಕೊಂಡು ಈಗ ಲಟ್ಟಣ್ಗಿ ತೊಗೊಂಡು ಲಟ್ಟಿಸ್ಕೊಳಕತ್ತೀನಿ ನೋಡಿರಿ. ನಾ ಇಲ್ಲಿ ಲಟ್ಸ್ಕೊಳತ್ತೀನಿ ನೋಡಿರಿ. ಈಗ ನಮ್ಮ ಮನ್ಯಾಗ ಎಲ್ರಿಗೂ ಜೋಳದ ರೊಟ್ಟಿನೇ ಇಷ್ಟ ರೀ ಚಪಾತಿಗೆ ನಾನು. ಅದಕ್ಕೆ ಇಲ್ಲಿ ಸ್ವಲ್ಪ ಹಿಟ್ಟು ತೊಗೊಂಡೀನಿ ರೀ ನಾ, ಸ್ವಲ್ಪ ಹಿಟ್ಟು ತೊಗೊಂಡು ಮಾಡ್ಲತ್ತೀನಿ. ಈಗ ನಾ ತ್ರಿಕೋನ ಆಕಾರನಾಗ ಹಿಟ್ಟು ಮಡ್ಚ್ಕೊಂಡು ನೋಡಿರಿ. ಮಡ್ಚ್ಕೊಂಡಾದ ನಂತರ ಸ್ವಲ್ಪ ಕೆಳಗೆ ಹಿಟ್ಟು ಹಾಕಿ ಈಗ ಲಟ್ಟಿಸ್ಕೊತೀನಿ ರೀ ನಾನು. ನಿಮ್ಗೆ ಯಾವ ಶೇಪ್ನಾಗ ಬೇಕೋ ಆ ಶೇಪ್ನಾಗ ನೀವು ಲಟ್ಟಿಸ್ಕೊಬೋದು. ತ್ರಿಕೋನ ಆಕಾರನಾಗೆ ನಾ ಹಿಟ್ಟು ಮಾಡ್ಕೊಂಡೀನಿ, ಬಟ್ ಲಟ್ಟಿಸ್ತಾ ಲಟ್ಟಿಸ್ತಾ ಅದು ರೌಂಡ್ ಶೇಪ್ನಾಗೆ ಬರ್ತದೆ ರೀ ನನಗೆ. ಸೊ ಈಗ ನಾ ಲಟ್ಟಿಸ್ಕೊಳತ್ತೀನಿ ರೀ. ಎರಡು ಎಲ್ಲ ಸೈಡ್ ರೀ ನೀವು ಸೇಮಾಗಿ ಲಟ್ಟಿಸ್ಕೊರಿ. ಒಂದು ಕಡೆ ದಪ್ಪ ಒಂದು ಕಡೆ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಸೇಮ್ ಲಟ್ಟಿಸ್ಕೊರಿ. ಶೇಪ್ ಯಾವುದಿದ್ರೂ ಪರವಾಗಿಲ್ಲ. ಸೊ ಸೇಮಾಗಿ ಲಟ್ಟಿಸ್ಕೋಬೇಕು ನೋಡಿರಿ. ಲಟ್ಟಿಸ್ಕೊಂಡಾದ ನಂತರ ಚಪಾತಿ ಆಯ್ತು ರೀ. ಈಗ ಹೆಂಚು ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಚಪಾತಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ನಾ ಎರಡೂ ಸೈಡ ಚಲೋ ಹೊತ್ನಾಗ ತಿರುಗಿಸ್ಕೊಂಡು ಸುಟ್ಕೊಳತ್ತೀನಿ ನೋಡಿರಿ ಚಪಾತಿ. ಚಪಾತಿ ರೆಡಿ ಆದ್ಮೇಲೆ ಮಡ್ಚ್ಕೊಂಡು ಈಗ ನಾ ಒಂದು ಹಾಟ್ ಬಾಕ್ಸ್ನಾಗ ಇಟ್ಕೋತೀನಿ ನೋಡಿರಿ. ಈಗ ನಾ ಇಲ್ಲಿ ನಿಮ್ಗೆ ಇನ್ನೊಂದು ಚಪಾತಿ ತೋರಿಸ್ತೀನಿ ರೀ. ಈಗ ಅದೇ ಥರ ಒಂದು ಉಳಿ ತೊಗೊಂಡು ಅದಕ್ಕೆ ಎಣ್ಣೆ ಹಿಟ್ಟು ಹಚ್ಕೊಂಡು ಮತ್ತೊಂದು ಉಳಿ ಅದ್ರ ಮೇಲೆ ಇಟ್ಕೊಂಡು ಕೈಯಿಂದ ಸ್ವಲ್ಪ ದೊಡ್ಡದು ಮಾಡ್ಕೊಂಡು ಕೆಳಗೆ ಹಿಟ್ಟಾಕಿ ಈಗ ನಾ ಲಟ್ಟಣಿಗೆ ತೊಗೊಂಡು ಲಟ್ಟಿಸ್ತೀನಿ ನೋಡಿರಿ. ಅದೇ ಥರ ಸೇಮ್ ಹಿಂದೆ ಒಂದು ಮಾಡಿದಲ್ರಿ ಚಪಾತಿ, ಅದೇ ಥರ ಇದನ್ನು ಚಪಾತಿ ಲಟ್ಟಿಸ್ಕೊಂಡು ಈಗ ಗ್ಯಾಸ್ ಮೇಲೆ ಹಾಕೊಲತ್ತೀನಿ ರೀ. ಗ್ಯಾಸ್ ಮೇಲೆ ಹಾಕ್ಕೊಂಡು ಎರಡು ಸೈಡ್ ಎಣ್ಣೆ ಹಚ್ಕೊಂಡು ಚಲೋ ಹೊತ್ನಾಗ ಸುಟ್ಟಾದ್ಮೇಲೆ ಮತ್ತು ನಾನು ಇಲ್ಲಿ ಹಾಟ್ ಬಾಕ್ಸ್ನಾಗ ತೆಗೆದಿಟ್ಕೋತೀನಿ ರೀ. ತೆಗೆದಿಟ್ಕೊಂಡ್ಮೇಲೆ ಇಷ್ಟು ಚಪಾತಿ ರೆಡಿ ಆಗಿವೆ ನೋಡಿರಿ. ಸ್ವಲ್ಪ ಹಿಟ್ಟು ಬಟ್ ಇಷ್ಟು ಚಪಾತಿ ರೆಡಿ ಆಗಿವೆ ನೋಡಿರಿ. ತೆಳ್ಳಗೆ ಆಗ್ತಾವಲ್ಲ ರೀ, ಜಾಸ್ತಿ ಅನ್ನಿಸ್ತಾವೆ ರೀ. ಸೊ ಈಗ ಇಲ್ಲಿ ಎಗ್ನು ಬಾಯ್ಲ್ ಅದು ರೀ. ಬ ಎಗ್ ಬಾಯ್ಲ್ ಆಗೋಣ ಸ್ವಲ್ಪ ತಣ್ಣೀರಾಗ ಹಾಕ್ಕೊಂಡು ನಾ ಎಲ್ಲ ಬಾಯ್ಲ್ ಸಪ್ಪಿನ ಎಗ್ದು ಸಪ್ಪಿನ ತೆಕೊಲತ್ತೀನಿ ನೋಡಿರಿ. ಬಾಯ್ಲ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಎಗ್ಗಿಂದು ಎಲ್ಲ ಸಪ್ಪಿ ತೆಕ್ಕೊಂಡಾದ ನಂತರ ಕಟ್ ಮಾಡ್ಕೊಂಡು ತೊಗೊಂಡ್ರಿ. ಈಗ ನಾ ಇಲ್ಲಿ ಎರಡು ಟೊಮೆಟೊ, ಎರಡು ಉಳ್ಳಾಗಡ್ಡಿ, ಕರಿಬೇವು ಮತ್ತು ಸ್ವಲ್ಪ ಚ ಮಸಾಲ ತೊಗೊಂಡು ಮತ್ತು ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ತೊಗೊಂಡ್ರಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯಿದಾಗ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಎಣ್ಣೆ ಕಾಯ್ದಾದ್ಮೇಲೆ ಸ್ವಲ್ಪ ಜೀರಿಗೆ ಹಾಕೊಳತ್ತೀನಿ ರೀ. ಜೀರಿಗೆ ಚಟಪಟ ಅಂದ್ಮ್ಯಾಗ ಕರಿಬೇವು ಹಾಕ್ಕೊಂಡು ಉಳ್ಳಾಗಡ್ಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡ್ರಿ. ಜಿಂಜರ್ ಗಾರ್ಲಿಕ್ ಪೇಸ್ಟು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ್ರಿ. ಹುರ್ಕೊಂಡು ಆದ ನಂತರ ಈಗ ನಾ ಇಲ್ಲಿ ಎರಡು ಪಲಾವ್ ಎಲೆ ತೊಗೊಂಡು ಹಾಕೊಂಡ್ರಿ. ಹಾಕೊಂಡಿದ ಮ್ಯಾಲೆ ಚಾಪ್ ಮಾಡಿದ ಇದು ರೀ ಟೊಮ್ಯಾಟೊನ ಇದಕ್ಕೆ ಹಾಕೊಳತ್ತೀನಿ ನೋಡಿರಿ. ಹಾಕ್ಕೊಂಡು ಒಂದು ಸ್ಪೂನ್ ಅರಿಶಿಣ, ಒಂದು ಸ್ಪೂನ್ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರಿ. ಮತ್ತು ಚಿಕನ್ ಮಸಾಲ ಐತಲ್ರಿ, ಚಿಕನ್ ಮಸಾಲ ಮತ್ತು ಮ್ಯಾಗ ಧನಿಯಾ ಪೌಡ್ರ್ ಹಾಕ್ಕೊಂಡು ಮತ್ತು ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಚಲೋ ಎಲ್ಲ ಖಾರ ಉಪ್ಪು ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗ್ಬೇಕು ರೀ. ಮಿಕ್ಸ್ ಆದ ನಂತರ ನಾ ಈಗ ಇಲ್ಲಿ ಕಟ್ ಮಾಡ್ಕೊಂಡಿದ್ದಲ್ರಿ ಅವು ಎಗ್ನ ಇದಕ್ಕೆ ಸೇರ್ಸ್ಕೊತೀನಿ ರೀ. ಸೇರ್ಸ್ಕೊಂಡು ಮತ್ತು ಚಲೋ ಹೊತ್ನಾಗ ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ರೆ ಎಗ್ ಸುಕ್ಕನ ರೆಡಿ ಆಗಿಬಿಡ್ತದೆ ನೋಡಿರಿ. ರೆಡಿ ಆದಮೇಲೆ ನಾ ಇಲ್ಲಿ ಒಂದು ಪ್ಲೇಟಿಗೆ ಈಗ ಸರ್ವ್ ಮಾಡ್ಕೊಳತ್ತೀನಿ ರೀ. ಸರ್ವ್ ಮಾಡ್ಕೊಂಡ್ರಿ ಪ್ಲೇಟಿಗೆ ಹಾಕ್ಕೊಂಡು ಮತ್ತು ಒಂದು ಚಪಾತಿ ಹಾಕ್ಕೊಂಡ್ರಿ. ಹಾಕ್ಕೊಂಡು ಟೇಸ್ಟ್ ಯಾವ ಥರ ರೀತಿ ಅದ ಅಂತ ನೋಡ್ಲತ್ತೀನಿ ನೋಡಿರಿ. ಒಂದು ಬೈಟ್ ಟೇಸ್ಟ್ ನೋಡಿದ್ರಿ, ಟೇಸ್ಟು ಸೂಪರ್ ಆಗಿತ್ತು ರೀ. ನೀವು ಸಹ ಎಗ್ ಸುಕ್ಕನ ಟ್ರೈ ಮಾಡಿರಿ. ಹ್ಯಾಂಗೆ ಬಂತು ಅಂತ ನಂಗೆ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿರಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಸೊ ಇಷ್ಟೇ ರೀ ಇವತ್ತಿನ ವಿಡಿಯೋ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್ ಆಲ್, ಬಾಯ್.